ಪೋಸ್ಟ್ ಆಫೀಸ್ನಲ್ಲಿ ನೀವು ಎಸ್ ಬಿ ಅಕೌಂಟ್ ಆಯಿತು ಆರ್ ಡಿ ಅಕೌಂಟ್ ಆಯಿತು ಅಥವಾ ಇನ್ನು ಯಾವುದೇ ಥರದ ಅಕೌಂಟ್ ಆದರೂ ಓಪನ್ ಮಾಡಲಿಕ್ಕೆ ಯಾವ ರೀತಿ ಫಾರ್ಮನ್ನು ಫಿಲ್ ಮಾಡಬೇಕು ತುಂಬಬೇಕು ಅನ್ನುವುದರ ಬಗ್ಗೆ ವಿವರವಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಯುವಂತೆ ಅತ್ಯಂತ ಸರಳವಾಗಿ ಅದನ್ನು ಫಿಲ್ ಮಾಡಿ ತೋರಿಸ್ತಾ ಇದ್ದೀನಿ ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗ್ತದೆ ಅಂತ ಅಂದ್ಕೊಂಡಿದ್ದೀನಿ ಯಾಕಂದರೆ ಬಹಳಷ್ಟು ಜನರಿಗೆ ಪೋಸ್ಟ್ ಆಫೀಸಿಗೆ ಹೋದಾಗ ಯಾವ ರೀತಿ ಫಾರ್ಮ್ ತುಂಬಬೇಕು ಕೇಳಲಿಕ್ಕೆ ಆಗ್ತದೆ ಪದೇ ಪದೇ ಹೇಗೆ ಕೇಳೋದು ಅಂತ ಅದಕ್ಕೆ ಈ ವಿಡಿಯೋವನ್ನು ನೋಡಿದರೆ ನಿಮಗೆ ಸುಲಭವಾಗಿ ಯಾವ ರೀತಿ ತುಂಬಬೇಕು ಅನ್ನೋದನ್ನು ನೀವು ತಿಳಿದುಕೋಬೋದು ಈಗ ನೋಡೋಣ ಬನ್ನಿ ಈಗ ಮೇಲೆ ನೋಡಿ ಫಾರ್ ಆಫೀಸ್ ಯೂಸ್ ಅಂತ ಕೊಟ್ಟಿದ್ದಾರೆ ಇಲ್ಲಿ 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 ನೀವು ಏನು ಬರೀಲಿಲ್ಲಾದರೂ ನಡೀತದೆ ಪೋಸ್ಟ್ ಆಫೀಸ್ ಇದು ನೋಡಿ ಹುಬ್ಬಳ್ಳಿಯ ಪೋಸ್ಟ್ ಇದು ಹುಬ್ಬಳ್ಳಿ ಅಂತ ಬರೆದಿದ್ದೇನೆ ಕೆಲವೊಮ್ಮೆ ಅವರೇ ಸೀಲ್ ಹಾಕಿರ್ತಾರೆ ಇಲ್ಲಿ ಇಲ್ಲಿ ಎಸ್ ಒ ಎಲ್ ಐ ಡಿ ಅಂತ ಮೇಲಿದೆ ನಿಮ್ಮ ತಿಳುವಳಿಕೆಗಾಗಿ ಹೇಳ್ತಾ ಇದ್ದೀನಿ ಸರ್ವೀಸ್ ಔಟ್ಲೆಟ್ ಐ ಡಿ ಅಂತ ಇಲ್ಲಿ ಪ್ರತಿಯೊಂದು ಪೋಸ್ಟ್ ಆಫೀಸಿಗೆ ಒಂದು ನಂಬರ್ ಕೊಟ್ಟಿರ್ತಾರೆ ಅದನ್ನು ಅವರು ಹಾಕೋತಾರೆ ಇನ್ನು ಸಿ ಐ ಎಫ್ ಐ ಡಿ ಅಂದರೆ ಏನು ಸಿ ಐ ಎಫ್ ಐ ಡಿ ಅಂತಂದರೆ ಕಸ್ಟಮರ್ ಐಡೆಂಟಿಫಿಕೇಷನ್ ಫೈಲ್ ಐ ಡಿ ಅಂತ ಕಸ್ಟಮರ್ ಐಡೆಂಟಿಫಿಕೇಷನ್ ಫೈಲ್ ಅಂದರೆ ಈಗಾಗಲೇ ನಿಮ್ಮ ಎಸ್ ಬಿ ಅಕೌಂಟ್ ನೀವು ಮಾಡಿಸಿದರೆ ನಿಮ್ಮ ಅಕೌಂಟ್ ಇದ್ದರೆ ಒಂದು ನೈನ್ ಡಿಜಿಟ್ ಅಂದರೆ ಒಂಬತ್ತು ಅಂಕಿಗಳ ಒಂದು ನಂಬರ್ ಇರ್ತದೆ ಆ ನಂಬರನ್ನು ಈ ಜಾಗದಲ್ಲಿ ಒಂಬತ್ತು ಅಂಕಿಗಳ ನಂಬರನ್ನು ನೀವು ಫಿಲ್ ಮಾಡ್ಬೋದು ಏನೇ ಆಗಲಿ ಇದು ಫಾರ್ ಆಫೀಸ್ ಯೂಸ್ ಓನ್ಲಿ ಅಂತ ಇರೋದ್ರಿಂದ ಇದನ್ನ ಬಿಟ್ಟು ನಡೀತದೆ ಇಲ್ಲಿ ನೋಡಿ ನೆಕ್ಸ್ಟ್ ಫಾರ್ ಅಪ್ಲಿಕಾಂಟ್ಸ್ ಅಂತ ಇದೆ ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ ಐ ರಿಕ್ವೆಸ್ಟ್ ಯು ಟು ಓಪನ್ ಇಲ್ಲಿ ನೀವು ಯಾವ ಅಕೌಂಟ್ ಓಪನ್ ಮಾಡ್ತಾ ಇದ್ದೀರಿ ಇದನ್ನು ಬರಿಬೇಕು ಇಲ್ಲಿ ನಾನು ಕೆ ವಿ ಪಿಗೆ ಗೆ ಅಪ್ಲೈ ಮಾಡ್ತಾ ಇದ್ದೀನಿ ಕಿಸಾನ್ ವಿಕಾಸ್ ಪತ್ರ ಅಂತ ಬರೆದಿದ್ದೀನಿ ನೀವು ಸೇವಿಂಗ್ಸ್ ವಿತ್ ವಿದೌಟ್ ಚೆಕ್ ಬುಕ್ ಚೆಕ್ ಬುಕ್ ಬೇಕಾದರೆ ಅದನ್ನು ಸಪ್ರೇಟಾಗಿ ಅಪ್ಲೈ ಮಾಡಬೇಕು ಬೇಸಿಕ್ ಸೇವಿಂಗ್ಸ್ ಅಂದರೆ ಎಸ್ ಬಿ ಅಕೌಂಟ್ ಅಥವಾ ಆರ್ ಡಿ ಒನ್ ಟೂ ತ್ರೀ ಫೈವ್ ಇಯರ್ಸ್ ಟರ್ಮ್ ಡಿಪಾಸಿಟ್ ಎಮ್ ಐ ಎಸ್ ಮಂತ್ಲಿ ಇನ್ಕಮ್ ಸ್ಕೀಮ್ ಎಸ್ ಸಿ ಎಸ್ ಎಸ್ ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್ ಮತ್ತು ಪಿ ಪಿ ಎಫ್ ಎಸ್ ಎಸ್ ಎ ಅಂದರೆ ಸುಕನ್ಯಾ ಸಮೃದ್ಧಿ ಅಕೌಂಟ್ ಅಥವಾ ಎನ್ ಎಸ್ ಸಿ ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ಆರ್ ಕಿಸಾನ್ ವಿಕಾಸ್ ಪತ್ರ ಕೆ ವಿ ಪಿ ಇಲ್ಲಿ ನಾನು ಈಗಾಗಲೇ ಹೇಳಿದೆ ಎಲ್ಲ ಅಕೌಂಟ್ ಓಪನ್ ಮಾಡಲಿಕ್ಕೆ ಇದೇ ಒಂದೇ ಫಾರ್ಮ್ ಇರ್ತದೆ ಸೇಮ್ ಫಾರ್ಮ್ ಇರ್ತದೆ ಇಲ್ಲಿ ನೀವು ಯಾವ ಅಕೌಂಟ್ ಓಪನ್ ಮಾಡ್ತಿದ್ದೀರಾ ಅದರದ ಹೆಸರು ಬರೀಬೇಕು ಇಲ್ಲಿ ಕಿಸಾನ್ ವಿಕಾಸ್ಪತ್ರೆ ಅಂತ ಬರ್ತೀನಿ ನೀವು ಒಂದು ವೇಳೆ ಎಸ್ ಬಿ ಅಕೌಂಟ್ ಓಪನ್ ಮಾಡೋದಿದ್ದರೆ ಎಸ್ ಬಿ ಅಕೌಂಟ್ ಅಂತ ಇಲ್ಲಿ ಬರೀಬೇಕು ಅಥವಾ ಆರ್ ಡಿ ಓಪನ್ ಮಾಡೋದಿದ್ದರೆ ಆರ್ ಡಿ ಅಂತ ಬರೀಬೇಕು ಇನ್ನೇ ಇನ್ನು ಮುಂದೆ ನೋಡಿ ಫುಲ್ ನೇಮ್ ಆಫ್ ಅಪ್ಲಿಕಾಂಟ್ಸ್ ಗಾರ್ಡಿಯನ್ ಇನ್ ಕೇಸ್ ಆಫ್ ಮೈನರ್ ಮೆಂಟ್ಲಿ ಚಾಲೆಂಜ್ಡ್ ಅಕೌಂಟ್ ಗಾರ್ಡಿಯನ್ ಇಲ್ಲಿ ಬರ್ತಾರೆ ಅಂದರೆ ಮೈನರ್ ಇದ್ದಾಗ ಮತ್ತು ಮೆಂಟಲಿ ಚಾಲೆಂಜ್ಡ್ ಇದ್ದಾಗ ಗಾರ್ಡಿಯನ್ ಹೆಸರು ಬರೀಬೇಕಾಗ್ತದೆ ಇಲ್ಲಾಂದರೆ ನೀವು ನಿಮ್ಮ ಅಕೌ ಹೆಸರನ್ನು ಬರೀಬೋದು ಇಲ್ಲಿ ಮಿಸ್ಟ್ರ್ ಮಿಸ್ಸಸ್ ಮಿಸ್ ಎಲ್ಲ ಕೊಟ್ಟಿದ್ದಾರೆ ಇಲ್ಲಿ ಮಿಸ್ಟ್ರಿ ಅಂತ ನೀವು ಗಂಡಸರಾಗಿದ್ದರೆ ಮಿಸ್ಟ್ರಿ ಅಂತ ಇಲ್ಲಿ ಬರೀಬೇಕು ಫಸ್ಟ್ ನೇಮ್ ಮಿಡ್ಲ್ ನೇಮ್ ಲಾಸ್ಟ್ ನೇಮ್ ಜೆಂಡರ್ ಇಲ್ಲಿ ನಿಮ್ಮ ಫಸ್ಟ್ ನಿಮ್ಮ ಹೆಸರು ನಿಮ್ಮ ತಂದೆ ಹೆಸರು ಮತ್ತು ನಿಮ್ಮ ಅಡ್ಡ ಹೆಸರು ಸರ್ ನೇಮ್ ಮತ್ತು ಜೆಂಡರ್ ಅಂದಲ್ಲಿ ಮೇಲ್ ಫಿಮೇಲ್ ಅಂತ ಜೆಂಡರನ್ನು ಬರೀಬೇಕು ಇನ್ನು ಫುಲ್ ನೇಮ್ ಆಫ್ ಫಾದರ್ ಹಸ್ಬೆಂಡ್ ಮದರ್ ಇನ್ ಕ್ಯಾಪಿಟಲ್ ಲೆಟರ್ಸ್ ಇಲ್ಲಿ ನೋಡಿ ಮೂರನೇ ಇದರಲ್ಲಿ ಕೊಟ್ಟಿದ್ದಾರೆ ಫುಲ್ ನೇಮ್ ಆಫ್ ಫಾದರ್ ಅಥವಾ ಹಸ್ಬೆಂಡ್ ಅಥವಾ ಮದರ್ ಇನ್ ಕ್ಯಾಪಿಟಲ್ ಲೆಟರ್ಸ್ ಇಲ್ಲಿ ಕ್ಯಾಪಿಟಲ್ ಲೆಟರ್ನಲ್ಲಿ ಇಲ್ಲಿ ಬರೀಬೇಕು ನಾನು ಕವರ್ ಮಾಡಿದ್ದೀನಿ ಅಲ್ಲಿ ಬರೆದಿದೆ ಇನ್ನು ಮುಂದೆ ರೆಸಿಡೆನ್ಸಿಯಲ್ ಅಡ್ರೆಸ್ ರೆಸಿಡೆನ್ಷಿಯಲ್ ಅಡ್ರೆಸ್ ಅಂತ ನಾಲ್ಕನೇ ಇದರಲ್ಲಿ ಕೇಳಿದ್ದಾರೆ ಫ್ಲಾಟ್ ನಂಬರ್ ಬಿಲ್ಡಿಂಗ್ ನೇಮ್ ಇಲ್ಲಿ ನೋಡಿ ಫಾರ್ ಎಕ್ಸಾಂಪಲ್ ಹೌಸ್ ನಂಬರ್ ಒನ್ ತರ್ಟಿ ಸಿಕ್ಸ್ ಸ್ಟ್ರೀಟ್ ರೋಡ್ ಮಯೂರಿ ಗಾರ್ಡ್ ಅಂತ ಸೇಲಿ ಪೋಸ್ಟ್ ಆಫೀಸ್ ಯಾವ ಪೋಸ್ಟ್ ಆಫೀಸ್ ಬರ್ತದೆ ನಿಮ್ಮ ಏರಿಯಾದ್ದು ಅದನ್ನಿಲ್ಲಿ ಬರಿಬೇಕು ಸಿಟಿ ಆ್ಯಂಡ್ ಡಿಸ್ಟ್ರಿಕ್ಟ್ ಇಲ್ಲಿ ನೋಡಿ ಹುಬ್ಬಳ್ಳಿ ಧಾರವಾಡ ಡಿಸ್ಟ್ರಿಕ್ ಆ ರೀತಿ ನಿಮ್ಮದು ಯಾವ ಸಿಟಿ ಯಾವ ಡಿಸ್ಟ್ರಿಕ್ಟ್ ಬರ್ತದೆ ಅದನ್ನು ಬರೀಬೇಕು ಸ್ಟೇಟ್ ಬರೀಬೇಕಿಲ್ಲಿ ಆಮೇಲೆ ಪಿನ್ ಕೋಡ್ ಹಾಕ್ಬೇಕು ನಿಮ್ಮದು ಈ ಕಾಲಂನಲ್ಲಿ ಆಮೇಲೆ ಮೊಬೈಲ್ ನಂಬರ್ ಮತ್ತು ಇಮೇಲ್ ಇವೆಲ್ಲವನ್ನು ನೀವು ಬರೀಬೇಕು ಫಸ್ಟ್ ಅಪ್ಲಿಕಾಂಟ್ ಒಂದೇಳೆ ಜಾಯಿಂಟ್ ಅಕೌಂಟ್ ಇದ್ದರೆ ಇಲ್ಲಿ ಸೆಕೆಂಡ್ ಅಪ್ಲಿಕಾಂಟ್ ಹೀಗೆ ಬರ್ತದೆ ಇಲ್ಲಿ ಫಸ್ಟ್ ಅಪ್ಲಿಕಾಂಟ್ ನೀವು ಒಬ್ಬರೇ ಇದು ಮಾಡ್ತಾ ಇದ್ದರೆ ಸಿಂಗಲ್ ಅಕೌಂಟ್ ಇದ್ದರೆ ಇದನ್ನು ನೀವು ಇದಷ್ಟು ತುಂಬಿಸಿ ತುಂಬಿದರೆ ಆಯಿತು ಇನ್ನೇ ನೋಡಿ ಅಪ್ಲಿಕಾಂಟ್ಸ್ ಡೇಟ್ ಆಫ್ ಬರ್ತ್ ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತನ್ನು ಬರೀಬೇಕು ಡೇಟ್ ಮಂತ್ ಇಯರ್ ಈ ಫಾರ್ಮೆಟ್ನಲ್ಲಿ ಡೇಟ್ ಮಂತ್ ಮತ್ತು ಇಯರನ್ನು ಬರೀಬೇಕು ಇನ್ನು ಪ್ಯಾನ್ ನಂಬರ್ ಪ್ಯಾನ್ ನಂಬರನ್ನು ಇಲ್ಲಿ ಬರೀಬೇಕು ಪ್ಯಾನ್ ನಂಬರ್ ಕೊಟ್ಟಿದ್ದಾರೆ ಇಲ್ಲಿ ಪ್ಯಾನ್ ನಂಬರ್ ಬರೀಬೇಕು ಸಿ ಐ ಎಫ್ ಐ ಡಿ ಈಗಾಗಲೇ ಹೇಳಿದೆ ನಾನು ಅದು ಒಂದು ಯುನಿಕ್ ಐ ಡಿ ನಂಬರ್ ಇರ್ತದೆ ಈಗಾಗಲೇ ನಿಮ್ದು ಎಸ್ ಸಿ ಎಸ್ ಬಿ ಅಕೌಂಟ್ ಇದ್ದರೆ ಆ ನೈನ್ ಡಿಜಿಟ್ನ ಸಿ ಐ ಎಫ್ ಐ ಡಿಯನ್ನು ಬರೀಬೇಕು ಅದು ನಿಮ್ಮ ಎಸ್ ಪಿ ಪಾಸ್ಬುಕ್ನಲ್ಲಿ ಕೊಟ್ಟಿರ್ತಾರೆ ಇನ್ನು ಆಪ್ರೇಟಿಂಗ್ ಇನ್ಸ್ಟ್ರಕ್ಷನ್ ನೋಡಿ ಯಾರು ಆಪ್ರೇಟ್ ಮಾಡೋದು ಸಿಂಗಲ್ ಅಕೌಂಟಿದ್ರು ಸಿಂಗಲ್ ಸೆಲ್ಫ್ ಐದರ್ ಸರ್ವೈವರ್ ಯಾರಾದರೂ ಇಬ್ಬರಲ್ಲಿ ಜಾಯಿಂಟ್ ಅಕೌಂಟ್ ಇದ್ದರೆ ಯಾರು ಉಳಿದಿದ್ದಾರೆ ಅವ್ರು ಆಪ್ರೇಟ್ ಮಾಡೋದು ಜಾಯಿಂಟ್ಲಿ ಇದರಲ್ಲಿ ಜಾಯಿಂಟ್ ಏ ಅವರಷ್ಟೇ ಆಪರೇಟ್ ಮಾಡೋದು ಈ ರೀತಿ ಆಪ್ಷನ್ಸ್ ಇರ್ತವೆ ಮತ್ತು ಏಜೆಂಟ್ ಮೂಲಕ ಇದ್ದರೆ ಏಜೆಂಟ್ ಮೂಲಕ ಅನ್ನೋದನ್ನು ಬರೀಬೇಕು ಈಗ ನೀವು ಸಿಂಗಲ್ ಸೆಲ್ಫ್ ಇದ್ದರೆ ಇದು ಯಾವುದು ಬರೋದಿಲ್ಲ ಇದನ್ನು ನೀವು ಬರೀಬೇಕು ಡಿಟೇಲ್ ಆಫ್ ನೋ ಯುವರ್ ಕಸ್ಟಮರ್ ಕೆ ವೈ ಸಿ ಡಾಕ್ಯುಮೆಂಟ್ ನೋಡಿ ಈಗಾಗಲೇ ನೀವು ಈಗ ನೀವು ಹೊಸದಾಗಿ ಅಕೌಂಟ್ ಮಾಡಿಸ್ತಾ ಇದ್ದರೆ ಇವನ್ನೆಲ್ಲ ಬರೀಬೇಕಾಗ್ತದೆ ಟೈಪ್ ಆಫ್ ಡಾಕ್ಯುಮೆಂಟ್ ಫೋಟೋ ಐ ಡಿ ನೀವು ಫೋಟೋ ಐ ಡಿ ಯಾವುದು ಕೊಡ್ತಿದ್ದೀರಾ ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ ಅದನ್ನು ಇಲ್ಲಿ ನೀವು ಮೆನ್ಷನ್ ಮಾಡಬೇಕು ಅಥವಾ ಡ್ರೈವಿಂಗ್ ಲೈಸೆನ್ಸ್ ಇಲ್ಲಿ ನೋಡಿ ಟೈಪ್ ಆಫ್ ಡಾಕ್ಯುಮೆಂಟ್ ಇದ್ದಲ್ಲಿ ಆಧಾರ್ ಅಂತ ಬರ್ತೀನಿ ಡಾಕ್ಯುಮೆಂಟ್ ನಂಬರ್ ಇಲ್ಲಿ ಬರೀಲಿಕ್ಕೆ ಪೂರ್ತಿ ಜಾಗ ಎಲ್ಲ ನೀವು ಕಂಪ್ಲೀಟಾಗಿ ಈ ರೀತಿ ಬರಿಬೋದು ಇಲ್ಲಿ ಸಾಲಕ್ಕೆ ಇಲ್ಲಿ ಆಧಾರ್ ನಂಬರನ್ನು ಬರಿಬೋದು ಅಡ್ರೆಸ್ ಪ್ರೂಫ್ ಏನು ಕೊಡ್ತಾ ಇಲ್ಲಿ ನೋಡಿ ಫೋಟೋ ಐ ಡಿ ಅಂತ ಒಂದು ಕೊಟ್ಟಿದ್ದಾರೆ ಅಡ್ರೆಸ್ ಪ್ರೂಫ್ ಅಂತ ಕೊಟ್ಟಿದ್ದಾರೆ ಎರಡಕ್ಕೂ ಯಾವ್ಯಾವ್ದು ಇದ್ದಾರೆ ಅಥವಾ ಎರಡಕ್ಕೂ ಒಂದೇ ಆಗ್ತದೆ ಇಲ್ಲಿ ನೀವು ಬರೀಬೇಕು ಆಧಾರ್ ಕೊಟ್ಟರೆ ನಡೀತದೆ ಇಲ್ಲಿ ಇಲ್ಲಿ ನೀವು ಬರೀಬೇಕು ಇನ್ನು ಡಿಟೇಲ್ ಆಫ್ ಫಸ್ಟ್ ಡಿಪಾಸಿಟ್ ಅಮೌಂಟ್ ಅಮೌಂಟ್ ಬರೀಬೇಕು ಎಷ್ಟು ಅಮೌಂಟ್ ನೀವು ತುಂಬ್ತಾ ಇದ್ದೀರಾ ಅನ್ನೋದನ್ನು ಇಲ್ಲಿ ಬರೀಬೇಕು ಫಿಕ್ಸ್ಡ್ ಡಿಪಾಸಿಟ್ ಇದ್ದರೆ ಒಂದೇ ಅಮೌಂಟ್ ಇರುತ್ತೆ ಅದನ್ನು ಬರೀಬೇಕು ಅಥವಾ ನೀವು ಆರ್ ಇದ್ರೆ ಇದ್ದರೆ ಫಸ್ಟ್ ಡಿಪಾಸಿಟ್ ಎಷ್ಟು ಮಾಡ್ತಾ ಇದ್ದೀರಾ ಅದನ್ನು ಇಲ್ಲಿ ಬರೆದು ವರ್ಡ್ನಲ್ಲಿ ಫಿಗರ್ನಲ್ಲಿ ಮತ್ತು ವರ್ಡ್ನಲ್ಲಿ ಎರಡೂ ನೀವು ಈ ಕಾಲಂನಲ್ಲಿ ಬರೀಬೇಕಾಗ್ತದೆ ಮಾಡ್ ಆಫ್ ಡಿಪಾಸಿಟ್ ಅಂದಳಿ ಥ್ರೂ ಕ್ಯಾಶ್ ಕೊಡ್ತಾ ಇದ್ದೀರಾ ಅಥವಾ ಚೆಕ್ ಕೊಡ್ತಾ ಇದ್ದೀರಾ ಅದನ್ನು ಇಲ್ಲಿ ಮಾಡ್ ಆಫ್ ಡಿಪಾಸಿಟ್ ಅನ್ನುವಲ್ಲಿ ಇಲ್ಲಿ ಬರಿಬೇಕಾಗ್ತದೆ ಇನ್ನು ನಾಮಿನೇಷನ್ ನೀವು ಯಾರನ್ನು ನಾಮಿನಿ ಮಾಡ್ತಾ ಇದ್ದೀರಾ ನಿಮ್ಮ ನಂತರ ಯಾರಿಗೆ ದುಡ್ಡು ಬರಬೇಕು ನಿಮ್ಗೆ ಏನಾದರೂ ಆದರೆ ಯಾರಿಗೆ ಬರಬೇಕು ಅನ್ನೋದನ್ನು ಅಥವಾ ಮೈನರ್ ಇದ್ದರೆ ಇಲ್ಲಿ ಕೇ ಇಲ್ಲಿ ನೋಡಿ ನೇಮ್ ಆ್ಯಂಡ್ ಅಡ್ರೆಸ್ ಆಫ್ ನಾಮಿನಿ ಬರೀಬೇಕಿಲ್ಲಿ ಮತ್ತು ರಿಲೇಷನ್ ಕೂಡ ಬರೀಬೇಕಾಗ್ತದೆ ಒಂದು ವೇಳೆ ನೀವು ನಿಮ್ಮ ವೈಫ್ ಹೆಸರನ್ನು ಬರಿತಾ ಇದ್ದರೆ ಅವ ಬರೆದು ರಿಲೇಷನ್ ವೈಫ್ ಅಂತ ಬರಿಬೇಕಾಗ್ತದೆ ಡೇಟ್ ಆಫ್ ಬರ್ತ್ ಒಂದು ವೇಳೆ ನೀವು ನಾಮಿನಿ ಮಾಡೋರು ಮೈನರ್ ಇದ್ರೆ ಅವರ ಡೇಟ್ ಆಫ್ ಬರ್ತನ್ನ ಇಲ್ಲಿ ಕಂಪಲ್ಸರಿಯಾಗಿ ಬರೀಬೇಕು ಶೇರ್ ಆಫ್ ನಾಮಿನೇಷನ್ ನೋಡಿ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಂತ ಬರೆದಿದ್ದೀವಿ ಅದು ಯೂಸಲಿ ಅಮೌಂಟ್ ಬೇರೆಯವ್ರಿಗೆ ಅಂತಂದರೆ ನೀವು ಇಲ್ಲದಾಗ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಪೂರ್ತಿ ನಾಮಿನೇಷನ್ ಕಾಮನ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಇರ್ತದೆ ನೇಮ್ ಆ್ಯಂಡ್ ಅಡ್ರೆಸ್ ಆಫ್ ಪರ್ಸನ್ ಹೂ ಮೇ ರಿಸೀವ್ ದ ಪೇಡ್ ಅಮೌಂಟ್ ಡ್ಯೂರಿಂಗ್ ದ ಮೈನಾರಿಟಿ ಆಫ್ ದ ನಾಮಿನಿ ವೇಳೆ ನಾಮಿನಿ ಮೈನರ್ ಇದ್ದರೂ ಕೂಡ ಯಾರು ಬರ್ ತೊಗೋಬೇಕು ವೇಳೆ ನಾಮಿನಿ ನೀವು ಮಾಡಿದವರು ಮೈನರ್ ಆದರೆ ಯಾರಿಗೆ ದುಡ್ಡು ಕೊಡಬೇಕು ಅನ್ನೋದನ್ನು ಕೂಡ ಇಲ್ಲಿ ಬರೀಬೇಕು ನೋಡಿ ಇಲ್ಲಿ ಬ್ಯಾಕ್ ಸೈಡ್ ಆಧಾರ್ ನಂಬರ್ ಅಂತ ಕೇಳಿದ್ದಾರೆ ಆಧಾರ್ ನಂಬರನ್ನು ನೀವು ಆ ಭಾಗದಲ್ಲಿ ತುಂಬಬೇಕು ಆಮೇಲೆ ಪ್ಲೀಸ್ ಓಪನ್ ಮೈನರ್ ಅಕೌಂಟ್ ಥ್ರೂ ಗಾರ್ಡಿಯನ್ ಮೆಂಟ್ಲಿ ಚಾಲೆಂಜ್ಡ್ ಈಗೆಲ್ಲ ಹೇಳಿದೆ ನಾನು ಥ್ರೂ ಏಜೆಂಟ್ ಪೆನ್ಷನರ್ ಬಿ ಪಿ ಎಲ್ ಬೇಸಿಕ್ ಸೇವಿಂಗ್ ಅಕೌಂಟ್ ಸಂಚೈಕ್ ಅಕೌಂಟ್ ಅದರ್ಸ್ ಅದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು ಇನ್ ಕೇಸ್ ಆಫ್ ಮೈನರ್ ಮೆಂಟ್ಲಿ ಚಾಲೆಂಜ್ ಅಕೌಂಟ್ ಪ್ಲೀಸ್ ಫಿಲ್ ನೇಮ್ ಆಫ್ ಮೈನರ್ ಮೆಂಟ್ಲಿ ಚಾಲೆಂಜ್ ಆ್ಯಂಡ್ ಈಸ್ ಆರ್ ಅ ರಿಲೇಷನ್ಶಿಪ್ ವಿತ್ ಅ ಗಾರ್ಡಿಯನ್ ಅಂದರೆ ಗಾರ್ಡಿಯನ್ಗೆ ಆ ಮೈನರ್ ಅಥವಾ ಮೆಂಟ್ಲಿ ರಿಚಾರ್ಡ್ ಚಾಲೆಂಜ್ ಪರ್ಸನ್ ಏನಾಗಬೇಕು ಅನ್ನೋದು ರಿಲೇಷನ್ನು ಇಲ್ಲಿ ಬರೀಬೇಕು ಇನ್ ಕೇಸ್ ಆಫ್ ಅದರ್ ದೆನ್ ಮೈನರ್ ಮೆಂಟ್ಲಿ ಚಾಲೆಂಜ್ ಪ್ಲೀಸ್ ಎಂಟರ್ ನೇಮ್ ಆಫ್ ಸಂಚಯಿಕಾ ಗೌರ್ಮೆಂಟ್ ವೆಲ್ಫೇರ್ ಸ್ಕೀಮ್ ಆ್ಯಂಡ್ ಪಿ ಪಿ ಓ ಇವೆಲ್ಲ ಇದ್ದಾವೆ ಇವೇನು ನಿಮ್ಗೆ ಸಂಬಂಧ ಇರಲಿಲ್ಲ ಅಂದರೆ ಇದನ್ನೆಲ್ಲ ಖಾಲಿ ಬಿಡ್ರಿ ಖಾಲಿ ಬಿಡ್ರಿ ಓನ್ಲಿ ಆಧಾರ್ ನಂಬರನ್ನು ಬರೆದು ಇಲ್ಲಿ ಆರ್ ಡಿ ಇದ್ದರೆ ಮಂತ್ಲಿ ಇನ್ಸ್ಟಾಲ್ಮೆಂಟನ್ನು ಇಲ್ಲಿ ಈ ಜಾಗದಲ್ಲಿ ಮಂತ್ಲಿ ಇನ್ಸ್ಟಾಲ್ಮೆಂಟ್ ಎಷ್ಟು ನೀವು ತುಂಬ್ತಾ ಇದ್ದೀರಿ ಆರ್ ಡಿ ಅನ್ನೋದನ್ನು ಇಲ್ಲಿ ಫಿಗರ್ನಲ್ಲಿ ಮತ್ತು ಇಲ್ಲಿ ವರ್ಡ್ನಲ್ಲಿ ಬರೀಬೇಕು ವೇಳೆ ಫೈವ್ ಹಂಡ್ರೆಡ್ ಇದ್ದರೆ ಇಲ್ಲಿ ಫೈವ್ ಹಂಡ್ರೆಡ್ ಅಂತ ಈಗ ಬರೆದು ಫೈವ್ ಹಂಡ್ರೆಡ್ ಓನ್ಲಿ ಅಂತ ವರ್ಡ್ನಲ್ಲಿ ಫೈವ್ ಹಂಡ್ರೆಡ್ ಓನ್ಲಿ ಅಂತ ಇಲ್ಲಿ ಬರೀಬೇಕು ಇಲ್ಲಿ ಇನ್ ಕೇಸ್ ಸರ್ವೀಸ್ ಆಫ್ ಎಸ್ ಎಸ್ ಪಿ ಪಿ ಎಫ್ ಎಮ್ ಕೆ ಎಮ್ ಪಿ ಕೆ ಬೈ ಏಜೆಂಟ್ ಆರ್ ಟೇಕನ್ ನೇಮ್ ಆಫ್ ಏಜೆಂಟ್ ಒಂದು ವೇಳೆ ಏಜೆಂಟ್ ಥ್ರೂ ಮಾಡ್ತಾಯಿದ್ರೆ ನೇಮ್ ಆಫ್ ಏಜೆಂಟ್ ಇದೆಲ್ಲ ಬರ್ತಾ ಇದೆ ಅಥಾರಿಟಿ ನಂಬರ್ ಇದೆಲ್ಲ ಅವ್ರು ಹಾಕೊತಾರೆ ಇಲ್ಲಿ ಆಮೇಲೆ ಸಿಗ್ನೇಚರ್ ಆಫ್ ಇನ್ವೆಸ್ಟರ್ ಇಲ್ಲಿ ಮೇನ್ ನೀವು ಸೈನ್ ಮಾಡಬೇಕು ಆಮೇಲೆ ಸಿಗ್ನೇಚರ್ ಅರ್ಥಮ್ ಇಂಪ್ರೆಷನ್ ಇಲ್ಲೊಂದು ಸೈನ್ ಮಾಡಬೇಕು ಇಲ್ಲಿ ನೀವು ನಿಮ್ಮ ಫೋಟೋವನ್ನು ಹಚ್ಚಬೇಕು ಈಗಾಗಲೇ ನಿಮ್ದು ಐ ಡಿ ಕೆ ವೈ ಸಿ ಮಾಡಿಸಿರ್ಲಿಲ್ಲ ಅಂದರೆ ನೀವು ಇಲ್ಲಿ ನಿಮ್ಮದು ಫೋಟೋವನ್ನು ಹಚ್ಚಬೇಕಾಗ್ತದೆ ಆಮೇಲೆ ಇಲ್ಲಿ ಆಫೀಸ್ ಯೂಸ್ ಅಂತ ಇದೆ ಅದು ಆ ಆಫೀಸ್ನವರು ಅವರು ಮಾಡ್ಕೊತಾರೆ ಇನ್ನು ನೋಡಿ ಇದ್ರ ಜೊತೆಗೆ ಒಂದು ಕೆ ವೈ ಸಿ ಫಾರ್ಮ್ ಕೂಡ ಕೊಟ್ಟಿರ್ತಾರೆ ಇದು ನಿಮ್ಮ ಅಡ್ರೆಸ್ನಲ್ಲಿ ಏನಾದರೂ ಚೇಂಜ್ ಇತ್ತು ನೀವು ಮೊದಲೇ ಎಸ್ ಬಿ ಅಕೌಂಟ್ ಮಾಡಿದ್ರಿ ಅಥವಾ ನೀವು ಎಸ್ ಪಿ ಅಕೌಂಟ್ ಮಾಡ್ತಾ ಇಲ್ಲ ಫಸ್ಟ್ ಟೈಮ್ ನೀವು ಮಾಡ್ತಾ ಇದ್ದೀರಿ ಅಂದರೆ ಈ ಕೆ ವೈ ಸಿ ಫಾರ್ಮನ್ನು ತುಂಬಬೇಕಾಗ್ತದೆ ಇಲ್ಲಿ ಮತ್ತೆ ಅಪ್ಲಿಕಾಂಟ್ಸ್ ನೇಮ್ ಇದೆ ಮೈನರ್ ಇದ್ದರೆ ಡೇಟ್ ಆಫ್ ಬರ್ತ್ ಬರೀಬೇಕು ನಾನು ಈಗಾಗಲೇ ಹೇಳಿದಾಗ ಸಿ ಐ ಎಫ್ ಐ ಡಿ ನಂಬರ್ ಬರೀಬೇಕು ಇಲ್ಲಿ ಸಿಗ್ನೇಚರ್ ಮಾಡಬೇಕು ತಂಬ್ ಇಂಪ್ರೆಷನ್ ಇದ್ದರೆ ಅಟೆಸ್ಟೇಷನ್ ಬೇಕಾಗ್ತದೆ ಅಪ್ಲಿಕಾಂಟ್ ಒಬ್ಬರೇ ಇದ್ದರೆ ಮ್ಯಾಗಿಂದಷ್ಟೇ ಇದಾಗ್ತದೆ ಮತ್ತು ಜಾಯಿಂಟ್ ಅಕೌಂಟ್ ಇದ್ದರೆ ಇನ್ನೊಬ್ಬರ ಅಪ್ಲಿಕಾಂಟು ಕೂಡ ಇಲ್ಲಿ ಬರೀಬೇಕಾಗ್ತದೆ ಇಲ್ಲಿ ರೀಸೆಂಟ್ ಸೈಜ್ ಫೋಟೋಗ್ರಾಫ್ ಇದು ಯಾರೂ ಕೆ ವೈ ಸಿ ಮಾಡಿಲ್ಲ ಅವರು ತುಂಬಬೇಕಾದ ಫಾರ್ಮು ಒಂದೇಳಿ ನೀವು ಫಸ್ಟ್ ಟೈಮ್ ಮಾಡ್ತಾ ಇದ್ರೆ ಈ ಫಾರ್ಮನ್ನು ತುಂಬಬೇಕಾಗ್ತದೆ ಇನ್ನು ಈಗಾಗಲೇ ನಿಮ್ಮದು ಎಸ್ ಬಿ ಅಕೌಂಟ್ ಇದ್ದರೆ ಇದನ್ನೆಲ್ಲ ತುಂಬೋದು ಬೇಕಾಗೋದಿಲ್ಲ ಇಲ್ಲಿ ಸೇಮ್ ಅಲ್ಲಿ ಏನೇನು ಕೊಟ್ಟಿರ್ತಿರಲ್ಲ ಅದೇ ಟೈಪು ಅಡ್ರೆಸ್ ಎಲ್ಲ ಫಾರ್ಮು ಫಸ್ಟ್ನಲ್ಲಿ ತೋರಿಸಿದ ಹಾಗೆ ಎಲ್ಲವನ್ನು ಫಿಲ್ ಅಪ್ ಮಾಡಬೇಕು ಪ್ರೂಫ್ ಆಫ್ ಐಡೆಂಟಿಟಿ ಇದರ ಪ್ಯಾನ್ ಕಾರ್ಡ್ ಆರ ಆಧಾರ್ ಕಾರ್ಡ್ ಇಲ್ಲಿ ಅದರ ಹೆಸರನ್ನು ಬರೆದು ಡಾಕ್ಯುಮೆಂಟ್ ಟೈಪ್ ಆ್ಯಂಡ್ ನಂಬರ್ ಅದು ಪ್ಯಾನ್ ಕಾರ್ಡ್ ಇದ್ದರೆ ಪ್ಯಾನ್ ಕಾರ್ಡ್ ನಂಬರು ಆಧಾರ್ ಕಾರ್ಡ್ ಇದ್ದರೆ ಆಧಾರ್ ಕಾರ್ಡ್ ನಂಬರನ್ನು ಬರೀಬೇಕು ಆಮೇಲೆ ಸಿಗ್ನೇಚರ್ ನೀವು ಒಬ್ಬರೇ ಇದ್ದರೆ ಇಲ್ಲಿ ಸಿಗ್ನೇಚರ್ ಆ್ಯಂಡ್ ಥಮ್ ಇಂಪ್ರೆಷನ್ ನಿಮ್ಮದು ಸೈನನ್ನು ಮಾಡಬೇಕು ಜಾಯಿಂಟ್ ಅಕೌಂಟ್ ಇದ್ದರೆ ಇಬ್ರು ಸೈನನ್ನು ಮಾಡಬೇಕು ಮತ್ತು ಪೇಯಿನ್ ಸ್ಲಿಪ್ ಯಾವ ರೀತಿ ತುಂಬಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ ಇಲ್ಲಿ ಅಕೌಂಟ್ ನಂಬರ್ ಹೊಸ ಅಕೌಂಟ್ ಇದ್ದರೆ ಅಕೌಂಟ್ ನಂಬರ್ ಅವರೇ ಹಾಕೋತಾರೆ ನೀವು ಇಲ್ಲಿ ನೋಡಿ ಇದು ಹುಬ್ಳಿ ಹೆಡ್ ಆಫೀಸ್ ಅಂತ ಇದೆ ಡೇಟ್ ಬರೀಬೇಕು ಇಲ್ಲಿ ಅಕೌಂಟ್ ಟೈಪ್ ಯಾವುದಕ್ಕೆ ನೀವು ಸ್ಲಿಪ್ ತುಂಬ್ತಾ ಇದ್ದೀರಾ ಎಸ್ ಬಿ ಆರ್ ಡಿ ಟಿ ಡಿ ಎಮ್ ಐ ಎಸ್ ಅಂತಿದೆ ಇಲ್ಲಿ ನಾನು ಕೆ ವಿ ಪಿ ತುಂಬ್ತಾ ಇದ್ದರೆ ಇಲ್ಲಿ ಕೆ ವಿ ಪಿ ಅಂತ ಮಾಡಿದ್ದೀನಿ ಅಕೌಂಟ್ ನಂಬರ್ ಅದು ನ್ಯೂ ಇರ್ತದೆ ಹೊಸ್ದಾಗಿ ಮಾಡಿಸ್ತಾ ಇದ್ದರೆ ಟು ದ ಕ್ರೆಡಿಟ್ ಆಫ್ ಇಲ್ಲಿ ನಿಮ್ಮ ಹೆಸರು ರುಪೀಸ್ ವರ್ಡ್ಸು ಮತ್ತು ಇಲ್ಲಿ ಫಿಗರ್ಸ್ನಲ್ಲಿ ಮತ್ತು ಇಲ್ಲಿ ವರ್ಡ್ಸ್ನಲ್ಲಿ ಬರೀಬೇಕು ಇಲ್ಲಿ ಕೂಡ ಅದೇ ಇದು ಕೌಂಟರ್ ಫಾಯಿಲ್ ಫಾರ್ ಕಸ್ಟಮರ್ ಇದು ಅಲ್ಲಿ ಪೋಸ್ಟ್ ಆಫೀಸ್ನಲ್ಲಿ ಕೊಡಲಿಕ್ಕೆ ಇಲ್ಲಿ ಕೂಡ ರುಪೀಸ್ ಎಷ್ಟು ಅಂತ ಬರೀಬೇಕು ನಿಮ್ಮ ಹೆಸರು ಬರೀಬೇಕು ಅಕೌಂಟ್ ನಂಬರ್ ನ್ಯೂ ಅಂತ ಇರ್ತದೆ ಹೊಸ್ದಾಗಿ ಇದ್ದರೆ ಎಸ್ ಬಿ ಆರ್ ಡಿ ಯಾವುದನ್ನೋದು ಬರೀಬೇಕು ಕೊನೆಯಲ್ಲಿ ಇಲ್ಲಿ ನಿಮ್ಮದು ಸಿಗ್ನೇಚರನ್ನು ಮಾಡಬೇಕು ನೀವು ಒಂದು ವೇಳೆ ಚೆಕ್ ಅದು ಕೊಡ್ತಾ ಇದ್ರೆ ಇಲ್ಲಿ ಥ್ರೂ ಕ್ಯಾಶ್ ಇದ್ದರೆ ಕ್ಯಾಶ್ ಅದು ಬರೀಬೇಕು ಡಿ ಡಿ ಚೆಕ್ ಇದ್ದರೆ ಅದರ ಅಲ್ಲಿ ಮೆನ್ಷನ್ ಮಾಡಬೇಕು ಇದು ಫಿ ವರ್ಡ್ನ ಫಿಗರ್ನಲ್ಲಿ ಬರೆಯೋದು ಇಲ್ಲಿ ಮೇಲೆ ವರ್ಡ್ನಲ್ಲಿ ಬರೆಯೋದು ಇದು ಪೇಯಿನ್ ಸ್ಲಿಪ್ಪನ್ನು ಯಾವ ರೀತಿ ತುಂಬಬೇಕನ್ನೋದು ಪೋಸ್ಟ್ ಆಫೀಸ್ನಲ್ಲಿ ತೋರಿಸಿದೆ ನೋಡಿ ಈ ರೀತಿ ಪಾಸ್ಬುಕ್ ಕೊಡ್ತಾ ಇದ್ದಾರೆ ಎಲ್ಲ ಅಕೌಂಟಿಗೂ ಒಂದೇ ರೀತಿಯ ಪಾಸ್ಬುಕ್ ಇದೆ ಇದು ನೋಡಿ ಎನ್ ಎಸ್ ಸಿ ಅಂತಿದೆ ಇದು ಎಸ್ ಬಿ ಅಂತಿದೆ ಮೊದಲೆಲ್ಲ ಕೆ ವಿ ಪಿ ಎನ್ ಸಿಗೆಲ್ಲ ಸರ್ಟಿಫಿಕೇಟ್ ಕೊಡ್ತಾಯಿದ್ರು ಈಗ ಎಲ್ಲದಕ್ಕೂ ಪಾಸ್ಬುಕ್ ಕೊಡ್ತಾ ಇದ್ದಾರೆ ಇಲ್ಲಿಗೆ ನಿಮ್ಮ ಅಕೌಂಟ್ ಯಾವ ರೀತಿ ಓಪನ್ ಮಾಡಬೇಕು ಫಾರ್ಮ್ ಯಾವ ರೀತಿ ತುಂಬಬೇಕು ಪೋಸ್ಟ್ ಆಫೀಸ್ನಲ್ಲಿ ಅನ್ನೋದನ್ನು ನಾನು ನಿಮಗೆ ತೋರಿಸಿದೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಇದೇ ರೀತಿಯ ವಿಡಿಯೋಗಳನ್ನು ಮುಂದೆ ಕೂಡ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಎಲ್ಲ ನೋಡುಗರಿಗೂ ಧನ್ಯವಾದಗಳು